ಮಕ್ಕಳನ್ನ ಚಿಕ್ಕ ಮಗನ ಇವತ್ತಿಗೂ ನೋಡಿಲ್ಲ. ಆ ಚಿಕ್ಕ ಮಗ ಬಿಟ್ಟು ನನ್ನ ಹೆಂಡತಿನೂ ಬಿಟ್ಟು ಹೋಗ್ಬಿಟ್ಟಿದ್ರು ನನ್ನ.
ಇವತ್ತು ಕರ್ನಾಟಕದಲ್ಲಿ ಅನ್ಕೊಂಡಿರ್ಬೋದು ಜನಸ್ನೇಹಿ ಯೋಗೇಶ್ಗೆ ಫಾರಿನ್ ಫಂಡ್ ಬರುತ್ತೆ, ಎಂ ಎಲ್ ಎ ಫಂಡ್ ಬರುತ್ತೆ, ಎಂ ಪಿ ಫಂಡ್ ಬರುತ್ತೆ, ಗೌರ್ಮೆಂಟ್ ದುಡ್ಡು ಬರುತ್ತೆ ಅಂತ. ಸತ್ಯ ಮಾಡಿ ಹೇಳ್ತೀನಿ, ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಗಣ್ಯ ವ್ಯಕ್ತಿಗಳಿಂದಾಗ್ಲಿ ಅಥವಾ ಎಂ ಎಲ್ ಎ ಎಂ ಪಿಗಳಿಂದಾಗ್ಲಿ ಅಥವಾ ಸರ್ಕಾರದಿಂದಾಗ್ಲಿ ಒಂದ್ ರೂಪಾಯಿ ಅನುದಾನ ಇಲ್ಲ. ಕರ್ನಾ
ತಂದೆಗೂ ನನ್ನ ತಂದೆ ಇರ್ಲಿಲ್ಲ. ನನ್ನ ತಂದೆ ಸ್ಥಾನದಲ್ಲಿ ನನ್ಗೊಂದು ಎಪ್ಪತ್ತೆಂಬತ್ತು ಜನ ತಂದೆ ಇದಾರೆ, ಅದೊಂದು ತುಂಬಾ ಖುಷಿ ಆಗುತ್ತೆ. ನೂರ ಹತ್ತು ಜನ ಎಲ್ಲೋ ಬಿದ್ದಿರೋರು ಏನೋ ಅನ್ನೋಕ್ಕಿಂತ ನಮ್ಗೊಂಥರ ದೇವ್ರ ಮಕ್ಳು. ಆ, ಎಲ್ಲೋ ಒಂದ್ ಕಡೆ ಪುಣ್ಯ ಮಾಡಿದೀವಿ ನಾವು ಇಂಥ ಕೆಲಸ ಪಡೆಯೋಕೆ. ಆಮೇಲೆ ಸಾಯೋವರ್ಗುನು ಇದೇ ಕೆಲ್ಸದಲ್ಲೇ ಇರ್ಬೇಕು ಅಂತ ಅನ್ಕೊಂಡಿದೀವಿ ಅಷ್ಟೇ.
ಈಗಿನ ಕಾಲದಲ್ಲಿ ಹೆತ್ತ ತಂದೆ ತಾಯಿನ ಸಾಕೋದೇ ಕಷ್ಟ. ರಕ್ತ ಹಂಚ್ಕೊಂಡು ಹುಟ್ಟಿರೋ ಅಣ್ಣ ತಮ್ಮ ಅಕ್ಕ ತಂಗಿದಿರನ್ನ ಅನುಸರಣೆ ಮಾಡ್ಕೊಂಡು ಹೋಗೋದೇ ಕಷ್ಟ. ಅಂಥದ್ರಲ್ಲಿ ಸಂಬಂಧನೇ ಇಲ್ಲದಂಥ ಜನರನ್ನ ತನ್ನ ಬಂಧುಗಳ ಹಾಗೆ ಸಾಕ್ತಾ ಇರೋ ಜನಸ್ನೇಹಿ ಯೋಗೀಶ್ ಇಂದಿನ ನಮ್ಮ ರಿಯಲ್ ಸೆಲೆಬ್ರಿಟಿ.
ಎಷ್ಟು ವರ್ಷದಿಂದ ಈ ಒಂದು ಆಶ್ರಮವನ್ನ ನಡೆಸ್ತಾ ಇದ್ದೀರಾ?
ಆ, ಸರಿಸುಮಾರು ಆರರಿಂದ ಏಳು ವರ್ಷ ಆಯ್ತು ಸರ್ ಇವಾಗ ಈ ಆಶ್ರಮ ಶುರು ಮಾಡಿ. ಈಗ ಹೆಚ್ಚು ಕಮ್ಮಿ ನೂರಿಪ್ಪತ್ತು ಜನ ದೇವ್ರ ಮಕ್ಕಳಿದ್ದಾರೆ
ಯಾವ್ಯಾವ ಕಾರಣಗಳಿಂದ ಅವರು ಇಲ್ಲಿ ಈ ತರ ಬಂದಿರ್ತಾರೆ?
ಸರ್. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಸಾಕಷ್ಟು ಜನಗಳ ಮನೆಗಳಲ್ಲಿ ಆ, ಎಷ್ಟೋ ಜನ ತಂದೆ ತಾಯಿದಿರ್ನ ಒಂದ್ ಸ್ವಲ್ಪ ದೊಡ್ಡವರಾಗಿ ಸಂಬಳ ತಗೊಳಕ್ ಶುರು ಮಾಡಿದ ತಕ್ಷಣ ತಂದೆ ತಾಯಿನ ಬೀದಿಗೆ ಹಾಕ್ಬಿಡ್ತಾರೆ. ಇವ್ರಿಗೆ ಎಲ್ಲೋ ಒಂದ್ ಕಡೆ ಇಷ್ಟೆಲ್ಲ ಕಷ್ಟಪಟ್ಟು ಸಾಕಿ ಸಲಹಿ ದೊಡ್ಡವ್ರು ಮಾಡಿದ್ ನನ್ನ ಮಕ್ಳೇ ನನ್ನ ಆಚೆ ಹಾಕ್ತಾರಲ್ಲ ಅನ್ಬಿಟ್ಟು ಇವ್ರು ಬಂದು ಬೀದಿ ಬೀದಿಲಿ ಮಲ್ಕೊಳ್ಳೋಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ನಮ್ಮಂತ ಆಶ್ರಮಗಳು ನಾವು ಮಾಡ್ ಈಗ ನನ್ನ ನಾವು ಮಾಡ್ತಿರೋ ಹಾಗೇನೆ ಸಾಕಷ್ಟು ಆಶ್ರಮಗಳು ಓಪನ್ ಆಗೋದಕ್ಕೆ ಕಾರಣ ಮುಖ್ಯ ಮನೆಯಲ್ಲಿ ಅವ್ರಿಗೆ ಸರಿಯಾದಂತ ರೆಸ್ಪೆಕ್ಟ್ ಸಿಗ್ತಾ ಇಲ್ಲ, ಮತ್ತೆ ಕೇರಿಂಗ್ ಮಾಡ್ತಾ ಇಲ್ಲ ಸರಿಯಾಗಿ ಅವ್ರನ್ನ. ಈಗ ದೊಡ್ಡವ್ರು ಚಿಕ್ಕವರಾಗಿದ್ದ ಬೆಳೆಸ್ದಾಗಿಂದ ದೊಡ್ಡವರಾದ್ಮೇಲೆ ಅವ್ರಿಗೂ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿರ ಪಟ್ಟಿರ್ತಾರೆ ಅನ್ನೋದನ್ನ ಮಕ್ಕಳು ಅದನ್ನ ನೆನಪಲ್ಲಿ ಇಟ್ಕೊಳ್ತಾ ಇಲ್ಲ ಅನ್ನೋದು ನನ್ನ ಒಂದು ಭಾವನೆ.
ಇದಕ್ಕೆ ಪರಿಹಾರ ಏನು?
ಪರಿಹಾರ ಏನಿಲ್ಲ ಸರ್, ಪ್ರತಿಯೊಬ್ರು ತಂದೆ ತಾಯಿನ ಯಾವಾಗ ಗೌರವ ಕೊಡ್ತಾರೆ, ಯಾವಾಗ ಹಿಂದೆ ಒಂದು ಕಾ ಒಂದು ಪಾಠದಲ್ಲಿ ಇತ್ತಲ್ಲ, ಅಂದ್ರೆ ಪುಸ್ತಕದಲ್ಲಿ ಇತ್ತಲ್ಲ, ಶ್ರವಣಕುಮಾರ ಸ್ವಾಮಿ ಶ್ರವಣಕುಮಾರ ಅವರು ತಂದೆ ತಾಯಿನ ಬುಟ್ಟಿಲಿ ಎತ್ಕೊಂಡೋದ್ರು ಅಂತ ಹೇಳ್ತಾ ಇದ್ರು. ಅಂಥದ್ರಲ್ಲಿ ಅಂತ ಯುಗ ನಮ್ದು ಅಲ್ದೇ ಹೋದ್ರು ಕೂಡ ಅಂತ ಯುಗದಲ್ಲಿ ನಾವು ಹುಟ್ಟಿರೋದ್ರಿಂದ ನಾವು ಪ್ರತಿಯೊಬ್ರು ನಾವು ಶ್ರವಣಕುಮಾರ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಕನಿಷ್ಠ ಪಕ್ಷ ತಂದೆ ತಾಯಿನ ಪ್ರೀತಿ ಗೌರವ ಕಾಳಜಿಯಿಂದ ನೋಡ್ಕೊಳ್ಳೋ ಪ್ರಯತ್ನ ಯಾವತ್ತಾಗತ್ತೋ ಅಲ್ಲಿಂದ ಆ ಬೀದಿಯಲ್ಲಿ ಮಲಗೋ ಸಂಖ್ಯೆ ಕಮ್ಮಿ ಆಗುತ್ತೆ.
ನಿಮ್ಗೆ ಯಾವಾಗಿಂದ ಈ ಕೆಲಸ ಮಾಡ್ಬೇಕು ಅಂತ ಅನ್ನಿಸ್ತು?
ನನಗೆ ಚಿಕ್ಕ ವಯಸ್ಸಿಂದಾನೇ ಇತ್ತು, ಬಟ್ ಅದಕ್ಕೊಂದು ಒಳ್ಳೆ ಅವಕಾಶ ಅಂದ್ರೆ ಒಳ್ಳೆ ಒಂದು ಸಂದರ್ಭ ಹುಡುಕ್ತಾ ಇದ್ದೆ ನಾನು, ಒಂದು ಸಂದರ್ಭಕ್ಕೋಸ್ಕರ ಕಾಯ್ತಾ ಇದ್ದೆ. So two thousand seventeen eighteen ಇಂದ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು, ಅಂದ್ರೆ ಈ ತರದ ಒಂದು ಸೇವೆ ಮಾಡೋದಕ್ಕಾಗಿ. ಸೊ ಇವಾಗ ಆಲ್ರೆಡಿ ಒಂದು ಏಳೆಂಟು ವರ್ಷ ಆಗ್ತಾ ಇದೆ, ಸೊ ಆರೇಳು ವರ್ಷ ಆಗ್ತಾ ಇದೆ. ಆ, ಹೆಂಗೋ ಕಷ್ಟಪಟ್ಟು ಮಾಡಿದ್ದಕ್ಕೆ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳನ್ನ ಕರ್ನಾಟಕದ ಜನನೇ ಸಾಕ್ತಾ ಇದ್ದಾರೆ.
ನೀವೇನು ಓದಿದ್ದೀರಾ?
Seventh fail.
ನಿಜನಾ?
ನಿಜ.
ಮುಂಚೆ ಏನು ಮಾಡ್ತಾ ಇದ್ದೀರಾ ಕೆಲಸ?
Taxi driver sir. ಯಾಕೆ ಸರ್ ನಿಜ ಅಂತ ಕೇಳ್ತಾರೆ ಅಂದ್ರೆ ಸೆವೆಂತ್ಗಿಂತ ಜಾಸ್ತಿ ಓದಿರ್ಬೋದು ಅಂತ.
ನಿಮ್ಮ ಮಾತಿನ ಶೈಲಿ ನೋಡಿದ್ರೆ ಚೆನ್ನಾಗಿ ಓದಿದ್ದೀರಾ ಅಂತ ಅನ್ಸುತ್ತೆ.
ಏ, ಖಂಡಿತವಾಗ್ಲಿಲ್ಲ ಸರ್, ಸೆವೆಂತ್ ಮೋಸ್ಟ್ಲಿ ಪಾಸ್ ಆಗಿ ಏಯ್ತ್ಗೇನೋ ಹೋಗ್ಬೇಕಾಗಿತ್ತು, ಹೋಗ್ಲಿಲ್ಲ ಅಷ್ಟೇ.
ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲಿದೆ?
ಎಲ್ಲ ಇಲ್ಲೇ ಇದ್ದಾರೆ ಸರ್ ಆಶ್ರಮದಲ್ಲೇ. ಈಗ ನಮ್ಮ ತಾಯಿನ ನಿಮ್ಗೆ ತೋರಿಸಿದ್ದೀನಿ ಆಲ್ರೆಡಿ.
ಓಕೆ.
ಸರ್, ಈ ಖರ್ಚು ವೆಚ್ಚಗಳೆಲ್ಲ ಹೇಗೆ ನಿಭಾಯಿಸ್ತಾ ಇದ್ದೀರಿ?
<laughs> ನಿಜವಾಗ್ಲೂ ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇವತ್ತು ಕರ್ನಾಟಕದಲ್ಲಿ ಅನ್ಕೊಂಡಿರ್ಬೋದು ಜನಸ್ನೇಹಿ ಯೋಗೇಶ್ಗೆ ಫಾರಿನ್ ಫಂಡ್ ಬರುತ್ತೆ, ಎಂ ಎಲ್ ಎ ಫಂಡ್ ಬರುತ್ತೆ, ಎಂ ಪಿ ಫಂಡ್ ಬರುತ್ತೆ, ಗೌರ್ಮೆಂಟ್ ದುಡ್ಡು ಬರುತ್ತೆ ಅಂತ. ಸತ್ಯ ಮಾಡಿ ಹೇಳ್ತೀನಿ, ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಗಣ್ಯ ವ್ಯಕ್ತಿಗಳಿಂದಾಗ್ಲಿ ಅಥವಾ ಎಂ ಎಲ್ ಎ ಎಂ ಪಿಗಳಿಂದಾಗ್ಲಿ ಅಥವಾ ಸರ್ಕಾರದಿಂದಾಗ್ಲಿ ಒಂದ್ ರೂಪಾಯಿ ಅನುದಾನ ಇಲ್ಲ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲಾ ಹೃದಯ ಸ್ನೇಹಿತರು ನನಗೆ ಇಲ್ಲಿ ಸಪೋರ್ಟ್, ಸಹಕಾರ, ಪ್ರೀತಿ ಕೊಡ್ತಾ ಇದಾರೆ, ರೇಷನ್ ಕಳಿಸ್ಕೊಡ್ತಾ ಇದಾರೆ, ಹಾಲ್ ಕಳಿಸ್ಕೊಡ್ತಾ ಇದಾರೆ, ಮೆಡಿಸಿನ್ಸ್ ಕಳಿಸ್ಕೊಡ್ತಾ ಇದಾರೆ. ಜೊತೆಗೆ ಅವ್ರ ಕೈಲಾದಂತ ಒಂದೊಂದು ರೂಪಾಯಿ ಸಹಾಯ ಮಾಡಿದ್ದಾರೆ, ಮಾಡ್ತಿದ್ದಾರೆ. ಸೊ ಅವರಿಂದ ಈ ಒಂದು ಆಶ್ರಮ ನಡೀತದೆ. ಇವತ್ತಿಗೂ ಇರ್ತಕ್ಕಂಥ ದೇವ್ರ ಮಕ್ಕಳಿಗೆ ಸರಿಸುಮಾರು ನೂರ ಇಪ್ಪತ್ತು ಜನ ದೇವ್ರ ಮಕ್ಕಳಿದ್ದಾರೆ. ತಿಂಗಳಿಗೆ ಆರರಿಂದ ಏಳು ಲಕ್ಷ ರೂಪಾಯಿವರೆಗೂ ಖರ್ಚು ಬರುತ್ತೆ. ಅದನ್ನ ಪ್ರತಿಯೊಂದನ್ನು ಕೂಡ ಕನ್ನಡಿಗರೇ ನಿಭಾಯಿಸ್ತಾ ಇರೋದು. ಕನ್ನಡಿಗರಿಗೇನೆ ಈ ಆಶ್ರಮನ ಅರ್ಪಣೆ ಮಾಡಕ್ಕೆ ನಾನು ಇಷ್ಟಪಡ್ತೇನೆ.
ಓಕೆ ಸರ್, ನನ್ನ ಹೆಸರು ಆನಂದ್ ಅಂತ. ನಾನು ಜನಸ್ನೇಹಿ ಆಶ್ರಮಕ್ಕೆ ಬಂದು ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷದಿಂದ ನನಗೆ ಆಕ್ಸಿಡೆಂಟ್ ಆಗಿದಾಗ ನನಗೆ ಮದುವೆ ಆಗಿ ಇಬ್ಬರು ಮಕ್ಕಳಿದ್ದಾರೆ. ಇಬ್ಬರು ಮಕ್ಕಳಲ್ಲಿ ನಾನು ಚಿಕ್ಕ ಮಗನ ಇವತ್ತಿಗೂ ನೋಡಿಲ್ಲ. ಚಿಕ್ಕ ಮಗ ಬಿಟ್ಟು ನನ್ನ ಹೆಂಡತಿನೂ ಬಿಟ್ಟು ಹೋಗ್ಬಿಟ್ಟಿದ್ರು ನನ್ನ. ನಾನು ಏನಂದ್ರೆ ನಾನು ತುಂಬ ಚೆನ್ನಾಗಿದ್ದೀನಿ ಇಲ್ಲಿ, ತುಂಬ ಖುಷಿಯಾಗಿದ್ದೀನಿ. ನಮ್ಮ ಮನೇಲಿದ್ರೆ ಇಷ್ಟೊಂದು ಸಂತೋಷವಾಗಿರಲ್ಲ, ಮನೆಗಿಂತ ಹೆಚ್ಚಾಗಿದ್ದೀನಿ ಅಣ್ಣ. ಇಲ್ಲಿ ನನಗೆಲ್ಲ ಎಲ್ಲರೂ ತುಂಬ ಖುಷಿಯಾಗಿದ್ದೀನಿ.
ಆ ಸ್ನೇಹಿತರೆ, ಇವರ ಹೆಸರು ಮಂಜುಳಾ ಅಂತ. ಇವ್ರು ನಮ್ಮ ಧರ್ಮಪತ್ನಿಯವರು. ನಾವು ಮಾಡುವಂತ ಸಮಾಜಮುಖಿ ಕೆಲಸಗಳಿಗೆ ಕೈ ಜೋಡಿಸ್ತಾ ಮತ್ತೆ ಬೆನ್ನೆಲುಬಾಗಿ ನಿಲ್ತಾ ಸಾಕಷ್ಟು ವರ್ಷಗಳಿಂದ ಜೊತೆಯಲ್ಲಿ ನಿಂತಿದ್ದಾರೆ. ಸೊ ಮಾಡುವಂತ ಪುಣ್ಯದ ಕೆಲಸಗಳಿಗೆ ಜೊತೆಯಾಗಿ ನಿಂತಿರುವಂತ ಅವ್ರ ಬಾಯಲ್ಲೇ ಕೇಳೋಣ ನಮ್ಮ ಸಮಾಜಮುಖಿ ಕೆಲಸ ಹೇಗಿದೆ ಅಂತ. ಸೊ ನಿಮ್ಗೂ ಅರ್ಥ ಆಗತ್ತೆ. ಮೇಡಮ್ ಅವರೇ ಹೇಳಿ, ಸಾಕಷ್ಟು ಜನ ನಿರೀಕ್ಷೆಯಲ್ಲಿದ್ದಾರೆ <laughs> ಸಮಾಜಮುಖಿ ಕೆಲಸನ ಯಾವ ರೀತಿ ಮಾಡ್ತಾ ಇದ್ದೀರಾ ಅಂತ.
ಆ ತುಮ್ ಆ ತುಂಬಾ ಖುಷಿ ಆಗುತ್ತೆ. ಇದು ನಮ್ಮನೆ ಕೆಲ್ಸ, ಇದು ಯಾವ್ದೋ ಆಶ್ರಮ ಅಂತ ಖಂಡಿತ ನಾನ್ ಮಾಡ್ತಿಲ್ಲ. ನಮ್ದೊಂದು ದೊಡ್ಡ ಕುಟುಂಬ, ಕುಟುಂಬದೊಳಗಡೆ ನಾನು ಒಬ್ಬ ಮಗಳಾಗಿ ನಾನ್ ಕೆಲ್ಸ ಮಾಡ್ತಿದ್ದೀನಿ ಅಷ್ಟೇ. ಅದೇ ತುಂಬಾ ಖುಷಿ ಆಗುತ್ತೆ. ಸಾವಿರಾರು ಜನಕ್ಕೆ ತ ನನಗೂ ನನ್ನ ತಂದೆ ಇರ್ಲಿಲ್ಲ. ನನ್ನ ತಂದೆ ಸ್ಥಾನದಲ್ಲಿ ನನ್ಗೊಂದು ಎಪ್ಪತ್ತೆಂಬತ್ತು ಜನ ತಂದೆ ಇದಾರೆ, ಅದೊಂದು ತುಂಬಾ ಖುಷಿ ಆಗುತ್ತೆ. ನೂರ ಹತ್ತು ಜನ ಎಲ್ಲೋ ಬಿದ್ದಿರೋರು ಏನೋ ಅನ್ನೋಕ್ಕಿಂತ ನಮ್ಗೊಂಥರ ದೇವ್ರ ಮಕ್ಳು. ಆ, ಎಲ್ಲೋ ಒಂದ್ ಕಡೆ ಪುಣ್ಯ ಮಾಡಿದೀವಿ ನಾವು ಇಂಥ ಕೆಲ್ಸ ಪಡೆಯೋಕೆ. ಆಮೇಲೆ ಸಾಯೋವರ್ಗುನು ಇದೇ ಕೆಲ್ಸದಲ್ಲೇ ಇರ್ಬೇಕು ಅಂತ ಅನ್ಕೊಂಡಿದೀವಿ ಅಷ್ಟೇ.
ಹೌದು, ನಮ್ಮ ನಮ್ಮ ದೇಹ ಮಣ್ಣಿಗೆ ಹೋಗೋವರೆಗೂ ನಮ್ಮ ಸೇವೆ ಹೀಗೆ ಇರುತ್ತೆ. ನಾವು ನಿರಾಶ್ರಿತರಿಗಾಗಿ, ಅನಾಥರಿಗಾಗಿ, ರಸ್ತೆಯಲ್ಲಿ ಯಾರೇ ಮಲಗಿದ್ರು ಅಂಥವ್ರಿಗಾಗಿ ನಮ್ಮ ಕೊನೆ ಉಸಿರನ್ನ ನಾವು ಈ ಭೂಮಿಗೆ, ಈ ನಾವು ಈ ಕ ಈ ಕನ್ನಡ ನಾಡಿಗೆ ನಮ್ಮ ಉಸಿರನ್ನ ಅರ್ಪಿಸಕ್ ನಾವು ಇಷ್ಟಪಡ್ತೀವಿ. ನಮ್ಮ ಗಂಡ ಹೆಂಡತಿ ಇಬ್ರು ಕೂಡ ಅಷ್ಟೇ, ನಾವು ಒಬ್ರು ಕಷ್ಟ ಅಂತ ಬಂದ್ರೆ ಆ ಕಷ್ಟನ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಿಭಾ ನಿವಾರಣೆ ಮಾಡ್ತಾ ನಮ್ಮ ಜೀವನವನ್ನ ಅವ್ರ ಜೊತೆ ಕಳೆಯಕ್ಕೆ ಇಷ್ಟಪಡ್ತೀವಿ. ನಮ್ಮ ಉಸಿರೋದ್ರು ಕೂಡ ಈ ಕನ್ನಡ ನಾಡಿಗಾಗಿ, ಕನ್ನಡ ಮಣ್ಣಿಗಾಗಿ, ಕನ್ನಡಿಗರಿಗಾಗಿ, ಕನ್ನಡದಲ್ಲಿ ಕಷ್ಟಪಡುವಂತ ಜನಗಳಿಗಾಗಿ ನಮ್ಮ ಉಸಿರು ಮೀಸಲಾಗಿರುತ್ತೆ. ಹೇಗಿದೆ ಅಂದ್ರೆ ಫಸ್ಟ್ ನೀವು ನೋಡ್ಬೋದು, ಇದೇ ನಮ್ಮ ಜನಸ್ನೇಹಿ ಸ್ವರ್ಗ ಇದು. ಸೊ ಮೊದಲನೇದಾಗಿ ನೀವು ಬರೋದಾದ್ರೆ ಇದು ಎಂಟ್ರೆನ್ಸ್, ಇಲ್ಲಿ ಎಲ್ಲ ಊಟ ಮಾಡುವಂತ ಜಾಗ. ಹಾಗೆ ಈ ಸೈಡ್ ನೋಡೋದಾದ್ರೆ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಆ ದೇವಸ್ಥಾನ ಇದೆ. ಸೊ ಇಲ್ಲಿ ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳನ್ನು ನೋಡ್ಕೊಳ್ತಾ ಇರೋದು ಇವರೇ. ಸೊ ಇವರು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಆಶೀರ್ವಾದ ಮಾಡ್ತಾ ಇಲ್ಲಿರ್ತಕ್ಕಂಥ ಊಟ, ತಿಂಡಿ, ಬಟ್ಟೆ, ಮೆಡಿಸಿನ್ಸ್ ಪ್ರತಿಯೊಂದು ಏನೇ ಬೇಕಂದ್ರು ಅದಕ್ಕೆ ಕೋರಿಕೆ ಇವ್ರು ದೇವ್ರ ಮಕ್ಳು ಇವ್ರಿಗೆ ಸಲ್ಲಿಸ್ತಾರೆ, ಇವರು ಜನಗಳಿಗೆ ತಲುಪಿಸ್ತಾರೆ, ಜನಗಳು ನಮಗ್ ತಲುಪಿಸ್ತಾರೆ. ಸೊ ಕರ್ನಾಟಕದ ಜನರಿಂದ ಈ ಒಂದು ಆಶ್ರಮ ನಡೀತಾ ಇದೆ. ಸೊ ಮೊದಲನೇದಾಗಿ ಬರೋದಾದ್ರೆ ಇದು ನಮ್ಮ ಊಟದ ಹಾಲು. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ರು ಕೂಡ ಬೆಳಿಗ್ಗೆ, ಸಂಜೆ, ರಾತ್ರಿ ಇಲ್ಲೇ ಊಟ ಮಾಡೋದು. ಆ, ಹಾಗಾಗಿ ನೋಡ್ಬೋದು ನೀವು ಒಂದು ಧರ್ಮಸ್ಥಳದ ರೀತಿಯಲ್ಲಿ ನಾವು ಇದನ್ನ ಶುಚಿಯಾಗಿ ನೀಟಾಗಿ ಪ್ರತಿಯೊಬ್ರು ಬಂದು ಕೂತ್ಕೊಂಡ್ರು ಒಂದ್ ಅರ್ಧ ಗಂಟೆ ಕೂತ್ಕೊಂಡು ಒನ್ ಅವರ್ ಕೂತ್ಕೊಂಡು ಟೈಮ್ ಪಾಸ್ ಮಾಡಿ ಹೋಗ್ಬೇಕು, ಆ ತರ ನಾವಿಲ್ಲಿ ಇಟ್ಟಿದೀವಿ.
ಅಂದ್ರೆ ಮಿನಿ ಧರ್ಮಸ್ಥಳ ತರ ಇದೆ.
Thank you so much. ನಿಮ್ ಕ್ವಶನ್ಸ್ ಏನಿದ್ರು ನೀವು ಖಂಡಿತವಾಗ್ಲೂ ಕೇಳ್ಬೋದು ಸರ್.
ಓಕೆ, ಏನೇನು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀರಾ ಏನು ಅಂತ?
ಅರೇಂಜ್ಮೆಂಟ್ಸ್ ಅಂದ್ರೆ ಸರ್
ಸರ್, ಇಲ್ಲಿ ಊಟ ತಿಂಡಿ ಅದಕ್ಕೆಲ್ಲ ಯಾವ ತರ ಇದೆ, ಮಲಗೋ ವ್ಯವಸ್ಥೆ ಹೇಗಿದೆ?
ಪ್ರತಿದಿನ ಸರ್ ತಿಂಡಿ ಊಟ ತಿಂಡಿ ಊಟ ಎಲ್ಲ ಇರುತ್ತೆ. ಸೊ ಅದಕ್ಕೆ ಅದು ಪ್ರತ್ಯೇಕವಾಗಿ ಭಟ್ರುಗಳಿರ್ತಾರೆ, ಅಡುಗೆ ಮನೆ ಸಪ್ರೇಟ್ ಆಗಿದೆ, ಊಟದ ಮನೆ ಸಪ್ರೇಟ್ ಆಗಿದೆ, ಜೊತೆಗೆ ಮಲಗೋದಕ್ಕೆ ಸಪ್ರೇಟ್ ಆಗಿದೆ. ನನ್ನ ಆರಾಧ್ಯ ದೈವ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರು. ಸೊ ಅವರಿಂದ ಈಗ ಎಷ್ಟೋ ಜನ ಅನ್ಕೊಂಡಿರ್ತಾರೆ ಯೋಗೇಶ್ ಅವ್ರಿಗೆ ಸ್ಫೂರ್ತಿ ಏನು, ಯೋಗೇಶ್ ಅವ್ರಿಗೆ ಶಕ್ತಿ ಯಾವುದು, ಯೋಗೇಶ್ ಅವ್ರಿಗೆ ಬ್ಯಾಕ್ ಬೋನ್ ಯಾರು ಅಂತ ತುಂಬಾ ಜನ ಅನ್ಕೊಂಡಿರ್ತಾರೆ. ನನಗೆ ಬ್ಯಾಕ್ ಬೋನು ಅವರೇ, ಸ್ಫೂರ್ತಿನೂ ಅವರೇ, ಶಕ್ತಿನೂ ಅವರೇ, ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರು. ಹಾಗೆ ನಾನ್ ನಂಬಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರು. ಸೊ ಈ ಒಂದು ಆಶ್ರಮ ನಡೀತಾ ಇರೋದೇ ಅವರೆಲ್ಲರ ಆಶೀರ್ವಾದದಿಂದ. ನೀವು ಬರ್ಬೋದು, ಇನ್ನೂ ಸಾಕಷ್ಟು ಜನ ಒಳಗಡೆ ಇದ್ದಾರೆ. ಅವರೆಲ್ಲ ಹೇಗಿರ್ತಾರೆ, ಏನ್ ಮಾಡ್ತಿರ್ತಾರೆ ಅನ್ನೋದನ್ನ ಲೈವ್ ಅಲ್ಲಿ ನಾನು ತೋರ್ಸಕ್ ಇಷ್ಟಪಡ್ತೀನಿ. ಬರೋಬ್ಬರಿ ನೂರ ಹದಿನಾರು ಜನ ಈಗ ದೇವ್ರ ಮಕ್ಳು ಇಲ್ಲಿ ಇದ್ದಾರೆ. ಸೊ ಈ ದೇವ್ರ ಮಕ್ಳೆಲ್ಲ ಹೇಗೆ ಅಂದ್ರೆ ರಸ್ತೆಯಲ್ಲಿ ಸಿಕ್ಕಿರುವಂತವ್ರು. ಸೊ ನೋಡ್ಬೋದು ನನ್ ಡಾರ್ಲಿಂಗು ಏನು ಹಾ ವಾಲೆ ಬಿಚ್ಬಿಟ್ರಾ?
ಹ್ಮ್ ನೋಡಿದೀವಿ ನೋಡಿದೀವಿ ಇವ್ರನ್ನ.
ಹ್ಮ್ ಹ್ಮ್ ನೋಡಿದಿರಲ್ಲ ನಮ್ ಡಾರ್ಲಿಂಗು. ನಮ್ ಡಾರ್ಲಿಂಗ್ ಆದ್ಮೇಲೆ ಇಲ್ಲೊಬ್ರು ಅಣ್ಣ ಕೂತಿದ್ದಾರೆ. ಬನ್ನಿ, ಇವಾಗ ಹೇಗಿದ್ದಾರೆ ಕೇಳೋಣ ಅವ್ರ ಹತ್ರನೇ. ಅಣ್ಣ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಚೆನ್ನಾಗಿ, ಏನು ತೊಂದರೆ ಇಲ್ಲ,
ಹಾ, ಊಟ ತಿಂಡಿ? ಹಾ ಹೇಳಿ, ಮಾತಾಡಿ, ಏನ್ ಅನ್ಸ್ತು ನಿಮ್ಗೆ?
ಆರಾಮಾಗಿದೆ, ಏನು ತಾಪತ್ರ ಇಲ್ಲ. ನಾವು ಹಿಂಗೆ ನಾವು ಮನೆ ಕಡೆ ತೊಂದರೆ ಆಯಿತು, ಹಿಂಗೆ ಬರ್ಬೇಕಾದ್ರೆ ಈಗ ಅಣ್ಣವ್ರ ಕೈ ಸಿಕ್ತು, ಅಣ್ಣವ್ರು ಕರ್ಕೊಂಬಂದು ಏನೋ ಸ್ವಲ್ಪ ಊಟ ಪಾಟ ಹಾಕಿ ಚೆನ್ನಾಗಿ ಹೋಗೋಣ.
ಇನ್ನೇನ್ ಬೇಕು ಇದಕ್ಕಿಂತ ಹೇಳಿ, ಏನೇನಾರು ಬೇಕು?
ಇದಕ್ಕೆ ಏನು ಬೇಡ, ಏನಿಲ್ಲ. ಇವತ್ತಾರ ಆಚೆನವ್ರು ಕೊಟ್ಟರೆ ದೇವ್ರಿಗೂ ಒಂದು ಕಮ್ಮಿ ಬರ್ತದೆ.
ಕರ್ನಾಟಕದ ಜನ ಏನಾದ್ರು ಸಹಾಯ ಮಾಡಿದ್ರೆ ಇಲ್ಲಿರ್ತಕ್ಕಂಥ ಎಷ್ಟೋ ದೇವ್ರ ಮಕ್ಳು ಊಟ ಮಾಡ್ತಾರೆ.
ಊಟ ಮಾಡಿ.
ಸೊ ನೋಡಿದ್ರಲ್ಲ ಇಲ್ಲಿರ್ತಕ್ಕಂಥ ಹಿರಿ ಜೀವ ಯಾವ ರೀತಿ ಮಾತಾಡ್ತಾ ಇದಾರೆ ಅಂದ್ಬಿಟ್ಟು. ಬಿಡಪ್ಪ ಕಡೆ ಬಪ್ಪ. ಆ ಇದು ನಮ್ಮ ಆಶ್ರಮದ ಎಂಟ್ರೆನ್ಸ್. ಇಲ್ಲಿ ಬರ್ತಿದ್ದಂಗೆ ನೋಡ್ಬೋದು. ಓ ಇವರು ನಮ್ಮಮ್ಮ ಅವರು,
ಸ್ವಂತ ಅಮ್ಮವ್ರ
ನಮ್ಮಮ್ಮ ನಮ್ಮಮ್ಮ ನನ್ನ ಜನ್ಮ ಕೊಟ್ಟ ಅಮ್ಮ. ಅವ್ರನ್ನೂ ಯಾಕೆ ಆಶ್ರಮದಲ್ಲಿ ಇಟ್ಟಿದ್ದೀರಾ ಅಂತ ಕಂಡೀಷನ್ಸ್ ತುಂಬಾ ಜನಕ್ಕಿರತ್ತೆ. ನಾನು ಇಲ್ಲಿರ್ತಕ್ಕಂಥ ನಮ್ಮ ತಂದೆ ಆಗಿರ್ಬೋದು, ನಮ್ಮ ತಾಯಿ ಆಗಿರ್ಬೋದು, ಪ್ರತಿಯೊಬ್ಬರು ಆಶ್ರಮದಲ್ಲೇ ನಾನು ಇಟ್ಟಿರೋದು. ಅವ್ರಿಗೂ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಜೊತೆ ಅವ್ರಿಗೂ ಒಂದು ಬೆಡ್ ಹಾಕೊಟ್ಟಿದೀನಿ, ಇಲ್ಲೇ ಮಲ್ಕೊಂತಾರೆ. ಅವ್ರಿಗೂ ಹುಷಾರಿಲ್ಲ, ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ. ಇಲ್ಲಿ ನೋಡಿ, ಅವ್ರಿಗೆ ಅವ್ರಿಗೆ ಏನೇನ್ ಟ್ಯಾಲೆಂಟ್ ಇರುತ್ತೋ ಅದನ್ನ ಇಲ್ಲಿ ಮಾಡ್ಕೋ ಅಂತ ಟೈಮ್ ಪಾಸ್ ಮಾಡ್ತಾರೆ. ಸೊ ನೋಡಿ, ಟೈಮ್ ಪಾಸ್ ಮಾಡೋದಿದೆಲ್ಲ ಅವರು ಇನ್ನು ಸಾಕಷ್ಟು ಮಾಡ್ತಾ ಇರ್ತಾರೆ ಕೂತ್ಕೊಂಡು.
ನೋಡಿ,
ಇನ್ನು ಸುಮಾರು ಮಾಡಿದ್ದಾರೆ. ಇದೆಲ್ಲ ಅವ್ರ ಕೈಯಾರೆ ಕೂತ್ಕೊಂಡು.
ಇದೆಲ್ಲ ನೀವೇ ಬರ್ದಿದ್ದಾ?
ನೋಡಿ, ಅವ್ರ ಕೈಯಾರ ಕುತ್ಕೊಂಡು ಬಿಡಿಸಿರೋದು.
ಓ, ಯೋಗೇಶ್ ಅವರ ಚಿತ್ರನೂ ಬರ್ದ್ಬಿಟ್ಟಿದ್ದೀರಾ?
ಏನಕ್ಕೆ ಬಿಡ್ಬೇಕು ಅನ್ನಿಸ್ದಣ್ಣ?
ಹಾಂ, ನಮ್ಮ ಮನ್ಸಲ್ಲ ಅಷ್ಟು ಚೆನ್ನಾಗಿ ಉಳಿದಿದ್ದೀರಣ್ಣ ನೀವು.
ಏನಕ್ಕೆ? ಚ ತುಂಬಾ ಚೆನ್ನಾಗಿ ಬಿಡಿಸಿದೆ.
ನಾವು ರೋಡಲ್ಲಿ ಬಿದ್ದಿದ್ದವ್ರನ್ನ ಕರ್ಕೊಂಬಂದು ನಮ್ಮನ್ನ ಸಾಕಿ ಸಲುಹಿದ್ದೀರ. ನಮ್ಮ ಮನ್ಸಲ್ಲಿ ಅಷ್ಟು ಡೀಪ್ ಆಗಿ ಇಳಿದಿದ್ದೀರ.
Thank you, thanks ಅಣ್ಣ. ತುಂಬಾ ಚೆನ್ನಾಗಿ ಬಿಡಿಸಿದ್ದಾರೆ ನೋಡಿ. ಅವರು ಟೈಮ್ ಪಾಸ್ ಮಾಡೋಕ್ಕೋಸ್ಕರ ಇಲ್ಲಿ ಮಲಗಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಚಿತ್ರಗಳನ್ನ ಬಿಡಿಸೋದು, ಏನಾದ್ರು ಬರೆಯೋದು, ಸೊ ಆ ಥರ ಕೆಲಸ ಮಾಡ್ತಿರ್ತಾರೆ.
ಹ್ಮ್
ಮನೆಯವರೆಲ್ಲ ಇದ್ದು ಕೂಡ ಅವ್ರಿಗೆ ಯಾರು ಇಲ್ದರ ರೀತಿ ಬದುಕ್ತಿದ್ದಾರೆ. ಇವತ್ತು ಏನು ಅವ್ರ ಏಜ್ ಒಂದು ಮೂವತ್ತೈದರಿಂದ ನಲ್ವತ್ತು ವರ್ಷ, ಆರಾಮಾಗಿ ಇನ್ನೂ ಎಂಜಾಯ್ ಮಾಡೋ ಲೈಫ್ ಅವ್ರದ್ದು. ಇದ್ರ ಏನ್ ಮಾಡ್ತೀರಾ, ಪರಿಸ್ಥಿತಿ ಹೊರಗಡೆ ಹೋದ್ರೆ ಯಾರು ಕೆಲಸ ಕೊಡಲ್ಲ.
ಹ್ಮ್
ಕೆಲಸ ಮಾಡ್ತೀನಿ ಅಂತ ಮನ್ಸಿದ್ರು ಕೆಲಸ ಮಾಡೋಕ್ಕಾಗಲ್ಲ. ಇಲ್ಲಿ ಬಂದ್ಮೇಲೆ ಹೆಂಗಿದ್ದೀರಣ್ಣ?
ಚೆನ್ನಾಗಿದ್ದೀನಣ್ಣ, ಏನು ತೊಂದರೆ ಇಲ್ಲ. ಮೂರು ಟೈಮ್ ಊಟ, ತಿಂಡಿ, ಮೆಡಿಸನ್ನು, ಟ್ರೀಟ್ಮೆಂಟು. ಅಣ್ಣ ತಿಂಗ್ಳಿಗೊಂದ್ಸರಿ ಮೆಡಿಸನ್ ಕೊಡಿಸ್ತಾರೆ, ಟ್ರೀಟ್ಮೆಂಟ್ ಕಳಿಸ್ಕೊಡ್ತಾರೆ.
ಹಾಂ,
ಆಂಬುಲೆನ್ಸಲ್ಲಿ ಟ್ರೀಟ್ಮೆಂಟ್ ತೊಗೊಂತ ಇದ್ದೀನಿ. ನಮ್ಮ ಮನೇಲಿ ಇದ್ದು ನಾನು ನೋಡ್ಕೊಂಡಿಲ್ಲ ಈ ಥರ. ನನಗೆ ಚೆನ್ನಾಗಿ ನನಗೆ ಸ್ಟ್ರೋಕ್ ಆಯಿತು ಅಂತ ನಾನು ಈಚೆ ಹಾಕ್ಬಿಟ್ರು ಮನೇಲಿ.
ನಿಮ್ಗೇನು ಸಮಸ್ಯೆ ಆಯ್ತು ಅಂತ ಕೇಳ್ಬೋದಾ? ಹ್ಮ್ ಸ್ಟ್ರೋಕ್ ಆಯ್ತು ಅಂತ ಒಂದೇ ರೀಸನ್ನು.
ನಾನು ಫಸ್ಟು ಹಾಂ ಸ್ಟ್ರೋಕ್ ಆಗಿದ್ದು ರೀಸನ್ ಟ್ರೀಟ್ಮೆಂಟ್ ಕೊಡ್ಸೋಕ್ಕಾಯ್ತಲ್ಲ ಇವ್ರಿಗೆ. ಒಂದು ತಿಂಗ್ಳಿಗೆ ಹೋಗಿ ಬಂದರೆ ಮೂರು ಸಾವಿರ ನಾಲ್ಕು ಸಾವಿರ ಟ್ರೀಟ್ಮೆಂಟ್.
ಹಾಗೆ ಪ್ರತಿಯೊಬ್ರು ಈಗ ನೋಡ್ಬೋದು. Thanks ಅಣ್ಣ, thank you, ತುಂಬಾ ಚೆನ್ನಾಗಿ ಬಿಡಿಸಿದಿರಾ, ದೇವ್ರ ಒಳ್ಳೇದ್ ಮಾಡ್ಲಿ. ಹಾಗೆ ಇಲ್ಲಿ ಸಾಕಷ್ಟು ಜನ ಇದ್ದಾರೆ, ದೇವ್ರ ಮಕ್ಳು ಎಲ್ಲ ಆರಾಮಾಗಿ ಮಲ್ಕೊಂಡಿದ್ದಾರೆ, ರೆಸ್ಟ್ ಮಾಡ್ತಿದ್ದಾರೆ. ಹಾಗೆ ಒಬ್ಬೊಬ್ಬ ಸಮಸ್ಯೆ ತುಂಬಾ ತುಂಬಾ ಕ್ರಿಟಿಕಲ್, ಅವ್ರದ್ದು ಅಷ್ಟೇ ಕಾಲ್ ಪ್ರಾಬ್ಲಮ್ ಆಗಿತ್ತು. ಈಗ ಬಂದ್ಮೇಲೆ ಒಂಚೂರು ಆರಾಮ.
ನಿಮ್ಗೇನು ಸಮಸ್ಯೆ ಆಯ್ತಣ್ಣ? ಎಲ್ಲ ಟ್ರೀಟ್ಮೆಂಟ್ ಕೊಟ್ರಾ ಇವ್ರೆ?
ಸೊ ಹಾಗೆ ಬರೋದಾದ್ರೆ ಇದು ಅಡಿಗೆ ಮನೆ. ಈ ಅಡಿಗೆ ಮನೆ ಅಂದ್ರೆ ನೋಡಿ, ಅನ್ನಪೂರ್ಣೇಶ್ವರಿ ನೆಲೆಸಿರುವಂತ ಜಾಗ. ಇಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಅಡಿಗೆ ಆಗ್ತಾನೆ ಇರುತ್ತೆ, ಊಟ ಮಾಡ್ತಾನೆ ಇರ್ತಾರೆ. ಪ್ರತಿದಿನ ನಾನೂರು ಜನ ಊಟ ಮಾಡ್ತಾನೆ ಇದ್ದಾರೆ. ಸೊ ಮುಖ್ಯವಾಗಿ ಹೇಳ್ಬೇಕಂದ್ರೆ ಕರ್ನಾಟಕದ ಜನ ಕಳ್ಸ್ಕೊಟ್ಟಂತ ಎಲ್ಲಾ ಸಾಮಗ್ರಿಗಳು ಇಲ್ಲೇ ಇದಾವೆ, ನೋಡ್ಬೋದು. ಪ್ರತಿಯೊಬ್ರು ಕನ್ನಡಿಗರು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಳಿಗಾಗಿ ಐಟಮ್ಗಳನ್ನ ಕಳಿಸ್ಕೊಡ್ತಿದ್ದೀರಾ. ದೇವ್ರು ನಿಮ್ಗೆ ಚೆನ್ನಾಗಿಟ್ಟಿರ್ಲಿ. ಪ್ರತಿಯೊಬ್ರು ಕೂಡ ದಯವಿಟ್ಟು ಸಹಾಯ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ಬೇಕಾಗಿರೋ ಹಾಲು, ಹಣ್ಣು, ಹಂಪಲು, ತರಕಾರಿ, ಯಾವ ತರ ವಸ್ತುಗಳನ್ನ ನಿಮ್ ಕೈಲಿ ತಂದ್ಕೊಡೋದಕ್ಕಾಗುತ್ತೋ ದಯವಿಟ್ಟು ತಂದ್ಕೊಡಿ. ದೇವ್ರು ಒಳ್ಳೇದ್ ಮಾಡಿ. ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳ ಆಶೀರ್ವಾದ ನಿಮ್ಗೆ ಸಿಗ್ಲಿ. ಸೊ ಇವಾಗೆಲ್ಲ ಮಲಗಿರುವಂತ ಟೈಮು. ಸೊ ಅಣ್ಣವ್ರು ಬಂದಿರೋದು, ಹಾಗಾಗಿ ಎಲ್ಲ ಏನ್ ಮಾಡ್ತಿದ್ದಾರೆ ಅನ್ನೋದನ್ನ ತೋರ್ಸಕ್ ನಾ ಇಷ್ಟಪಡ್ತೀನಿ. ನೋಡಿ ಎಲ್ಲ ಮಲ್ಕಮ್ಮ ಮಲ್ಕಮ್ಮ ಮಲ್ಕೊ ಮಲ್ಕೊ ಆರಾಮಾಗಿ ನೋಡಿ, ಎಲ್ಲ ಅವ್ರವ್ರ ಪಾಡ್ಗೆ ಅವ್ರವ್ರು ಅವ್ರವ್ರ ಬೆಡ್ಗಳಲ್ಲಿ ಆರಾಮಾಗಿ ಮಲಗಿರ್ತಾರೆ.
ಅಂಥದ್ರಲ್ಲಿ ಅವ್ರು ಇಷ್ಟು ಜನ ಅಷ್ಟು ಚೆನ್ನಾಗಿ ನೋಡ್ಕೊತಾವ್ರೆ, ಅದಕ್ಕೆ ನಮಗೆ ಖುಷಿ ಆಗೈತಿ. ಸರಿ, ಎಲ್ಲ ಚೆನ್ನಾಗವ್ರಣ್ಣ ನಿಜವಾಗ್ಲೂ.
ಇಲ್ಲಿರೋರೆಲ್ಲ ಹೇಗಿದ್ದಾರೆ?
ನಾವು ಸಾಕಲ್ಲ ಅಂತ ಹೇಳಿನಲ್ಲ, ನಮ್ಮ ಮಕ್ಕಳನ್ನೇ ನಾವು ನೋಡ್ಕೊಳಲ್ಲ, ನಿಜ ಹೇಳ್ತೀನಿ. ಹಾಂ, ನಿಮ್ಮ ನಿಜವಾಗ್ಲೂ ಖುಷಿಯಾಗಿ ಹೇಳ್ತಾ ಇದ್ದೀವಿ. ಹಂಗಾಗಿ ನಾವು ನಾಲ್ಕೈದು ಸಲ ನಮ್ಮ ಹುಡುಗರು ಎಲ್ಲ ನಾವು ಬಂದು ಹೋಗ್ತಾ ತುಂಬ ಖುಷಿಯಾಗೈತೆ ನಮಗೆ. ಹಾಂ, ಯಾರಾದರೂ ನೀವು ನಿಮ್ಮ ಅಪ್ಪ ಅಮ್ಮನ ಈ ಥರ ಬಿಡ್ಲೂ ಬೇಡ್ರಿ, ಇದು ಮಾಡಬೇಡಿ, ನೀವು ಆಶ್ರಮಕ್ಕೆ ಬಿಡ್ದಂಗೆ ಸಾಕಳಿ.
ಕರ್ನಾಟಕದ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬ ಚೆನ್ನಾಗಿ ನೋಡ್ಕೊಳ್ರಿ. ಏನಣ್ಣ?
ಒಳಗಡೆ ಇರೋರೆಲ್ಲ ಯಾವ್ಯಾವ ಕಂಡೀಷನ್ ಅಲ್ಲಿ ಅವರೇ?
ಹಾಂ, ಏ ಭಯಂಕರಣ, ನಿಜವಾಗ್ಲೂ ನೋಡ್ಬಿಟ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರ್ತವೆ. ಸುಳ್ಳೇನು ಹೇಳೋದಲ್ಲ, ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರ್ತವೆ. ಒಬ್ಬೊಬ್ರು ಒಂದೊಂದ್ರಾಗೂ ಇದ್ರಲ್ಲಿ ಅವ್ರು ಯಾರೂ ನೋಡ್ಕೊಳಲ್ಲ. ಸುಮ್ಮನೆ ನಾವು ನೋಡಿ ನೋಡಿ ಹೋಗ್ಬೋದು ಹಣ ಹಿಂಗೆ ಹಿಂಗೆ ಅಂತ. ಅದು ತುಂಬ ಕಷ್ಟ ಐತೆ. ಚೆನ್ನಾಗಿ ನೋಡ್ಕೊಂಡವ್ರು ಮಾತ್ರ. ಹೇಳದ್ನಲ್ಲ, ನಮ್ಮ ಅಪ್ಪ ಅಮ್ಮನ ನಾವು ಈ ಥರ ನೋಡ್ಕೊಂಡಿಲ್ಲ.